ಸಾಮಾನ್ಯವಾಗಿ ಟ್ರೆಡಿಷನಲ್ ಆಗಿ ನಾವು ಮಂಗಳೂರು ಹಂಚುಗಳನ್ನು ಯೂಸ್ ಮಾಡ್ತೀವಿ.
ಖಂಡಿತ ಸರ್.
ಈ ಮ್ಯಾಂಗ್ಳೂರು ಹಂಚುಗಳಿಗೆ ಮತ್ತು ನಿಮ್ಮ ಪ್ರಾಡಕ್ಟ್ಗೆ ಏನು ಡಿಫ್ರೆನ್ಸ್ ಆಗುತ್ತೆ?
ಸರ್ ಮೇಯ್ನ್ ಸರ್ ಮ್ಯಾಂಗ್ಳೂರ್ ಹಂಚಿಗೂ ನಮಗೂ ಕಂಪೇರ್ ಮಾಡಿದ್ರೆ ಸರ್ ವೆಯ್ಟ್ ನಮ್ಮದು ಮೇಯ್ನ್ ಒಂದು U S P product product ಬಂದ್ಬಿಟ್ಟು ಲೈಟ್ ವೆಯ್ಟ್.
ಹ್ಞೂ ಹ್ಞೂ
ಇದು ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ವೆಯ್ಟ್ ಇರ್ಬೋದು.
ಹ್ಞೂ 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 ಸರ್, ತುಂಬ ಲೈಟ್ ವೇಟ್ ಇದೆ ಸರ್ ಇದು.
ಹಾಂ sir, four hundred to six hundred gram ಇದೆ. ಇದು ಫೋರ್ ಹಂಡ್ರೆಡ್ ಇದೆ, ಇದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಇದೆ ಸರ್.
ಓಕೆ, ತುಂಬ ಲೈಟ್ ವೇಟ್ ಸರ್.
ತುಂಬ ಲೈಟ್ ವೆಯ್ಟ್, ಖಂಡಿತ ಹೊಡೆದಾಗಲ್ಲ ಸರ್.
ಇದು ಒಡೆದೋಗಲ್ವಾ?
ನೋಡಿ, ನೀವೇ ಹಾಕೊಂದ್ಸಲ ನೋಡಿ, ನೀವು ಹತ್ತಿದ್ರು ಸರ್ ಏನೂ ಆಗಲ್ಲ ನೋಡಿ ಸರ್.
ಸೂಪರ್. <laughs> ಇಲ್ಲ ಸರ್, ಒಡೆದೋಗ್ಲಿ. ಓಕೆ.
ಆ ಕಡೆ ಈ ಕಡೆ ನಿಮಗೆ ಆ ಕಡೆ ಈ ಕಡೆ ಹೋಗಿ ಮತ್ತೆ ಬಂದು ಒರಿಜಿನಲ್ ಪೊಸಿಷನ್ಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಾಮೀಜಿಯವರು ಈ ನ್ಯಾನೋ ಸೆರಾಮಿಕ್ನ ತುಂಬ ಇಷ್ಟಪಟ್ಟು ಒಂದು ಡಿಸೈನ್ ಮಾಡಿಸಿ ಇದೇ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸರ್. ಮೈಸೂರು ಭಾಗದಲ್ಲಿ ಇದೇ ಪ್ರಥಮವಾಗಿ ಆಗಿರೋದು ಸರ್. ಈ ಭಾಗದಲ್ಲಿ ಪ್ರಥಮವಾಗಿ ಆಗಿರೋದು. ತುಂಬ ಚೆನ್ನಾಗಿದೆ ಸರ್. ತುಂಬ ಜನ ಇದನ್ನು ಕೇಳ್ಕೊ ಬರ್ತಾ ಇದ್ದಾರೆ, ಎಲ್ಲಿ ಮಾಡಿಸಿದ್ರಿ, ನಿಮ್ಗೆ ಯಾರು ರೆಫರ್ ಮಾಡಿದ್ರು, ಯಾವ ಥರ ಕಂಪ್ನಿ ಪರ್ಚೇಸ್ ಮಾಡಿದ್ರಿ ಅಂತೆಲ್ಲ ಕೇಳ್ತಾರೆ.
ಓಕೆ.
ಬಟ್ ಅದೆಲ್ಲ ನಮ್ಮ ಸ್ವಾಮೀಜಿಯವ್ರ ಕಂಪ್ನಿಯವರೆಲ್ಲ ಸಂಪರ್ಕ ಮಾಡಿ ಇದೇ ಮಾದರಿಲಿ ಮಾಡಬೇಕು ಅಂತೆಲ್ಲ ಗೈಡ್ಲೈನ್ಸ್ ಮಾಡಿ ಈ ಥರ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಓಕೆ.
ಕಂಪ್ನಿಯವ್ರ ರೆಸ್ಪಾನ್ಸು ಕೂಡ ನಮ್ಗೆ ಚೆನ್ನಾಗಿತ್ತು ಸರ್. ಆವಾಗ ಆ ಆವಾಗ ಫಸ್ಟ್ ಟೈಮ್ ಮಾಡಿಸುವಾಗ ನಮ್ಗೆ ಏನು ಮಾಡ್ತಾರೋ ಅಂತ ಅನ್ನೋದು ಒಂದು ಆತಂಕ ಇತ್ತು.
ಹ್ಞೂ ಹ್ಞೂ
ತುಂಬ ನಮಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಎಲ್ಲ ಚೆನ್ನಾಗಿ ಸಂಪರ್ಕ ಇದು ಕೋರ್ಡಿನೇಷನ್ ಮಾಡಿದ್ರು ಸರ್.
Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಾನು ಮೈಸೂರಿನ ಹೆಬ್ಬಾಳದಲ್ಲಿರ್ತಕ್ಕಂಥ ಲಕ್ಷ್ಮೀಕಾಂತ ದೇವಸ್ಥಾನದ ಮುಂದೆ ಇರುವಂಥದ್ದು. ನೀವು ನೋಡ್ತಾ ಇದ್ದೀರಾ, ದೇವಸ್ಥಾನದ ಮೇಲ್ಗಡೆ ಇರ್ತಕ್ಕಂಥ ಒಂದು roofing ಏನಿದೆಯಲ್ಲ, ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರುವಂಥದ್ದು. ಹಾಗೆ ಪಕ್ಕದಲ್ಲಿ ಶ್ರೀ ಆದಿಚುಂಚನಗಿರಿ ಸಂಸ್ಥಾನ ಮಠದ ಒಂದು ಶಾಖಾ ಮಠ ಸಹಿತ ಇಲ್ಲಿ ಇರುವಂಥದ್ದು. ಸೊ ಇಲ್ಲಿ ಸಹಿತ ಒಂದು roofing ತುಂಬ ಚೆನ್ನಾಗಿ ಮತ್ತು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಹೌದು, ಇದನ್ನ ಗ್ರಾನೋ ಸಿರಾಮಿಕ್ಸ್ ಕಂಪನಿ ಇವರೊಂದು ರೂಫಿಂಗ್ನ ಅಳವಡಿಸಿರುವಂಥದ್ದು. ಸೊ ಹಾಗಾಗಿ ಇವತ್ತಿನ ಎಪಿಸೋಡ್ನಲ್ಲಿ ಈ roofing ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೀವೇನಾದರೂ ನಿಮ್ಮ ಊರುಗಳಲ್ಲಿ ಮನೆ ಕಟ್ಟಿಸ್ತಾ ಇದ್ದೀರಾ ಅಂತಂದರೆ, roofing ಮಾಡಿಸ್ತಾ ಇದ್ದೀರಾ ಅಂತಂದರೆ, ಅಥವಾ ಮಂಗಳೂರು ಹಂಚು ಬದಲಾಗಿ ಬೇರೆ ಏನಾದರೂ ನಾನು ಯೂಸ್ ಮಾಡಬೇಕು, ಒಂದು ಒಳ್ಳೆ ಟೈಲ್ಸ್ನ ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ, ಗ್ರಾನೋ ಸಿಮ ಸಿರಾಮಿಕ್ಸ್ನವರು ಒಂದು roofing tiles ಇದಾಗಿರುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಟೈಲ್ಸ್ ಇದಾಗಿರೋದ್ರಿಂದ ಇವತ್ತಿನ ಎಪಿಸೋಡ್ನಲ್ಲಿ ಗ್ರಾನೋ ಸಿರಾಮಿಕ್ಸ್ roofing ಟೆಕ್ನಾಲಜಿ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದರಿಂದ ಏನೆಲ್ಲ ಅಡ್ವಾಂಟೇಜಸ್ ಇದೆ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಯಾವ ರೀತಿ ನಾವು ರೂಫಿಂಗ್ನ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ನೀವೇನಾದರೂ ನಿಮ್ಮ ಊರುಗಳಲ್ಲಿ ದೇವಸ್ಥಾನದ ರೂಫಿಂಗ್ನ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ, ಅಥವಾ ನಿಮ್ಮ ಮನೆಯ ರೂಫಿಂಗ್ನ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ತುಂಬ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಇವಾಗ ನಮ್ಮ ಜೊತೆ ಗ್ರಾನೋ ಸೆರಾಮಿಕ್ಸ್ನ ಕರ್ನಾಟಕದ ಎ ಎಸ್ ಎಂ ಆದ ಶ್ರೀಧರ್ ಸರ್ ಇದ್ದಾರೆ. ಸರ್ನ ಎಪಿಸೋಡ್ಗೆ welcome ಮಾಡ್ಕೋಣ. ಸರ್ ನಮಸ್ತೆ.
ಹಾಂ ಸರ್ ನಮಸ್ತೆ
ಸರ್, ನಿಮ್ಮ ಗ್ರಾನೋ ಸೆರಾಮಿಕ್ಸ್ ರೂಫ್ಸ್ ತುಂಬ ಫೇಮಸ್ ಆಗಿರುವಂಥದ್ದು ಕರ್ನಾಟಕದಲ್ಲಿ, ವಿಶೇಷವಾಗಿ ದೇವಸ್ಥಾನಗಳೆಲ್ಲ ಹಾಕ್ಬಿಟ್ಟಿದ್ದೀರಾ.
ಹಾಂ ಸರ್, ಹಾಗೆ ಸರ್, ಎರಡು ವರ್ಷ ಆಯ್ತು ಸರ್ ಮಾಡಿದ್ದು.
<laughs> ಸೊ ಹಾಗಾಗಿ ನಮ್ಮ ವೀಕ್ಷಕರಿಗೂ ಸಹಿತ ನಿಮ್ಮ ಒಂದು roofing ಟೆಕ್ನಾಲಜಿ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಸರ್.
ಖಂಡಿತ ತಿಳಿಸ್ಕೊಡ್ತೀನಿ ಸರ್. ಇದು actually Grano ceramic made up of M F P material ಅಂತ ಹೇಳ್ಬಿಟ್ಟು ಇದು ಬಂದು ಪ್ರೊಡಕ್ಷನ್ ಆಗೋದು ನಮ್ಮ ಕೇರಳ ಕೇರಳದ ವೆನೆಗೋಲಾ ಕೊಚ್ಚಿಯಿಂದ ಎರಡು ಮೂರು ಕಿಲೋಮೀಟರ್ ಆಗ್ತದೆ ಸರ್.
Okay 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 so made in India product.
ನಮ್ಮ ಆಫೀಸ್ ಬಂದು ಪೆರುವಂಬೂರಲ್ಲಿದೆ sir. Make in India product sir. We are using make in India concept in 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 India.
Okay okay okay
Through throughout India we are selling this one actually. We are starting from Kerala, Karnataka, Tamil Nadu and Andhra, Maharashtra.
ಹಾಂ ಹ್ಞೂ ಹ್ಞೂ
We also we are starting slowly.
Almost
We are covering all the parts of India sir.
ಈ India cover ಮಾಡ್ತಾ ಇದ್ದೀರಾ.
ಖಂಡಿತ ಮಾಡ್ತೀವಿ ಸರ್,
Super sir. So ಆಮೇಲೆ ಏನು ಸರ್ ಇದ್ರ ವಿಶೇಷತೆ? ಸಾಮಾನ್ಯವಾಗಿ ಟ್ರೆಡಿಷ್ನಲ್ ಆಗಿ ನಾವು ಮಂಗಳೂರು ಹಂಚುಗಳನ್ನು ಯೂಸ್ ಮಾಡ್ತೀವಿ.
ಖಂಡಿತ ಸರ್.
ಈ ಮ್ಯಾಂಗ್ಳೂರು ಹಂಚುಗಳಿಗೆ ಮತ್ತು ನಿಮ್ಮ ಪ್ರಾಡಕ್ಟ್ಗೆ ಏನು ಡಿಫ್ರೆನ್ಸ್ ಆಗುತ್ತೆ?
ಸರ್ ಮೇಯ್ನ್ ಸರ್ ಮ್ಯಾಂಗ್ಳೂರ್ ಹಂಚಿಗೂ ನಮಗೂ ಕಂಪೇರ್ ಮಾಡಿದ್ರೆ ಸರ್ ವೆಯ್ಟ್ ನಮ್ಮದು ಮೇಯ್ನ್ ಒಂದು U S P product product ಬಂದ್ಬಿಟ್ಟು ಲೈಟ್ ವೆಯ್ಟ್.
ಹ್ಞೂ ಹ್ಞೂ
ಇದು ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ವೆಯ್ಟ್ ಇರ್ಬೋದು.
ಹ್ಞೂ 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 ಸರ್ ತುಂಬ ಲೈಟ್ ವೇಟ್ ಇದೆ ಸರ್ ಇದು.
ಹಾಂ sir, four hundred to six hundred gram ಇದೆ. ಇದು ಫೋರ್ ಹಂಡ್ರೆಡ್ ಇದೆ, ಇದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಇದೆ ಸರ್.
ಓಕೆ, ತುಂಬ ಲೈಟ್ ವೇಟ್ ಸರ್.
ತುಂಬ ಲೈಟ್ ವೆಯ್ಟ್, ಖಂಡಿತ ಹೊಡೆದಾಗಲ್ಲ ಸರ್.
ಇದು ಒಡೆದೋಗಲ್ವಾ?
ನೋಡಿ, ನೀವೇ ಹಾಕೊಂದ್ಸಲ ನೋಡಿ, ನೀವು ಹತ್ತಿದ್ರು ಸರ್ ಏನೂ ಆಗಲ್ಲ ನೋಡಿ ಸರ್.
ಸೂಪರ್. <laughs> ಇಲ್ಲ ಸರ್, ಒಡೆದೋಗ್ಲಿ. ಓಕೆ.
ಆ ಕಡೆ ಈ ಕಡೆ ನಿಮಗೆ ಆ ಕಡೆ ಈ ಕಡೆ ಹೋಗಿ ಮತ್ತೆ ಬಂದು ಒರಿಜಿನಲ್ ಪೊಸಿಷನ್ಗೆ ಬರುತ್ತೆ
ಹ್ಞೂ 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 ಓಕೆ. ಸೊ ಯಾವ ರೀತಿ ಇದನ್ನ ಇನ್ಸ್ಟಾಲೇಷನ್ ಮಾಡೋದು?
ಸರ್. ಇದು ನಾವು ಒಂದು ಸ್ಟೀಲ್ ಸ್ಟ್ರಕ್ಚರ್ ಮಾಡಿಬಿಟ್ಟು ಇದು ಅದ್ರ ಮೇಲ್ಗಡೆ ಲೇಯಿಂಗ್ ಮಾಡ್ತೀವಿ. ಆ್ಯಕ್ಚುಲಿ ಫೋರ್ ವೇ ಲಾಕಿಂಗ್ ಅಂತ ಬರುತ್ತೆ ಇದರಲ್ಲಿ.
ಹ್ಞೂ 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 ಹ್ಞೂ
ಸೊ ನೋಡಿ, ಲಾಕಿಂಗ್ ಹೇಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಸ್ಲಾಟಿಂಗ್ ಇದೆ, ಈ ಥರ ಸ್ಲಾಟ್ ಇದೆ, ಇಲ್ಲಿ ತ್ರೀ ಸ್ಲಾಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಬಂದು ಈ ಥರ ಇಂಟರ್ಲಾಕಿಂಗ್ ಮಾಡ್ತೀವಿ.
ಓಕೆ.
ಇದು ನೋಡಿ ಒಂದು ಲಾಕ್ ನಿಮಗೆ roofing ಮೇಲೆ ಬಂದು ಸ್ಟ್ರಕ್ಚರ್ ಮೇಲೆ ಈ ಥರ ಲಾಕ್ ಆಗುತ್ತೆ ನೋಡಿ.
ಹ್ಞೂ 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 Okay.
Another third lock. So ಬಾಟಮಲ್ಲಿ ಒಂದು ಲಾಕ್ ಇದೆ, four lock.
ಹ್ಞೂ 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 Okay
Fifth lock will be the screw. It will be holding ಅಂತ ಪರ್ಲಿಂಗ್.
ಓಕೆ. ಸೊ ಇಲ್ಲಿ ಸ್ಕ್ರೂ ಫಿಟ್ಟಿಂಗ್ ಮಾಡಿಬಿಡ್ತೀರಾ?
ಹೌದು, ಸ್ಕ್ರೂ ಫಿಟ್ಟಿಂಗ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ನಿಮಗೆ ಎಷ್ಟೇ ದೊಡ್ಡ ಗಾಳಿ ಬಂದರೂ ಕೂಡ ಹೆಂಚು ಎದ್ರೊಳೋದಿಲ್ಲ ಮೇಲೆ, ಹಾರೋಗಲ್ಲ.
ಹ್ಞೂ ಹ್ಞೂ ಹಾರೋಗಲ್ಲ.
ಯಾಕಂದ್ರೆ ಇಂಟರ್ಲಾಕಿಂಗ್ ಒಂದಕ್ಕೊಂದು ಟೈಲ್ಸ್ ಹಿಡ್ಕೊಂಡಿರುತ್ತೆ. ನೀವು ಇಂಟರ್ಲಾಕಿಂಗ್ ವಾಲ್ಸ್ ಬಗ್ಗೆ ಕೇಳಿರ್ಬೋದು, ಅದೇ ರೀತಿ ಇಂಟರ್ಲಾಕಿಂಗ್ ಟೈಲ್ಸ್ ಸರ್ ಇದೆ ಸರ್.
ಹ್ಞೂ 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 ಓಕೆ. ಆಮೇಲೆ ಕಲರ್ ಬಗ್ಗೆ ಮಾತಾಡಿದ್ರೆ ಸರ್, ಈಗ ಒಂದು ರೆಡ್ ಇದೆ, ಇನ್ನೊಂದು ಬ್ಲ್ಯಾಕ್ ಇದೆ. ಏನು ಕಲರ್ ವೇರಿಯಂಟಲ್ಲಿ ಬರುತ್ತೆ?
ಇದು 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 ಸ್ಟೀಲ್ ಗ್ರೇ ಇದೆ ಸರ್. ಇದು ರೆಡ್ವುಡ್ ಬ್ರೌನ್ ಇದೆ ನೋಡಿ.
ಓಕೆ,
ಇನ್ನೊಂದು ಇದು ಕ್ಲೌಡಿ ಗ್ರೇ ಅಂತ ಇದೆ. We having six colours, six colours we are having sir.
six colours ಬರುತ್ತೆ.
In the brochure we will providing.
ಹ್ಞೂ ಹ್ಞೂ ಹ್ಞೂ
ನಮ್ದೆಲ್ಲ ನಮ್ಮದು ವೆಬ್ಸೈಟಲ್ಲಿ ಅಪ್ಡೇಟ್ ಇದೆ ಸರ್. ಎಲ್ಲ ಎಲ್ಲ ಕಲರ್ಸು ಮತ್ತು ಏನೇನು ಯೂಸ್ ಮಾಡಿ ಇದು dimension everything they have mention here.
ಹೌದಾ? Okay. So ಈ ಥರ ಟೈಲ್ಸ್ಗಳನ್ನು ಆಲ್ಮೋಸ್ಟ್ ತುಂಬ ಜನ ಆಲ್ರೆಡಿ ಮಾಡ್ತಾ ಇದ್ದಾರೆ, almost ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಮಾಡ್ತಾ ಇದ್ದಾರೆ.
Okay
ಸೊ ಬೇರೆ ಬೇರೆ ಕಂಪ್ನಿಗಳಿಗೆ ಕಂಪೇರ್ ಮಾಡಿದಾಗ ನಾವು ಗ್ರಾನೈಟ್ ಸೆರಾಮಿಕ್ಸ್ನ ಏನಕ್ಕಾಗಿ ಚೂಸ್ ಮಾಡ್ಬೋದು?
sir, Grano ಸೆರಾಮಿಕ್ನ ಏನಕ್ಕೆ ಯೂಸ್ ಮಾಡ್ತೀರಾ ಅಂದ್ರೆ light weight.
ಹ್ಞೂ ಹ್ಞೂ
U S P ಏನಂದ್ರೆ ನೋಡಿ ಸರ್, ಈಗ ಇದು ಸಿಡ್ ಲೈಟ್ನಿಂಗ್ ಎಲ್ಲ ಹೊಡೆದ್ರೆ ಪಾಸ್ ಆಗಲ್ಲ ನಿಮಗೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಲೈಟ್ ವೆಯ್ಟ್ ಟೆಕ್ನಾಲಜಿ ಇದೆ, ಮತ್ತೆ ನಿಮಗೆ ಅನ್ಬ್ರೇಕಬಲ್.
ಓಕೆ.
ಇದ್ರ ಮೇಲೆ ನೋಡಿ, ಈಗ ನೋಡಿ ನಾನು ಥ್ರೋ ಮಾಡ್ತೀನಿ, ಬ್ರೇಕ್ ಆಗಲ್ಲ.
ಹ್ಞೂ ಹ್ಞೂ ಓಕೆ.
ಈವನ್ ನೀವು ಎರಡನೇ ಫ್ಲೋರ್ ಮೂರನೇ ಫ್ಲೋರಿಂದ ಕೆಳಗಡೆ ನಾವು ಲೇಯಿಂಗ್ ಮಾಡ್ತಾ ಇರ್ಬೇಕಾದ್ರೆ ಕೈ ಮಿಸ್ ಆಗಿ ಹಿಂಗೆ ಎತ್ತಾಕಿದ್ರೆ ಮಂಗಳೂರು ಅಂಚೆ ಸುಮ್ಮನೆ ಬಿಟ್ಟರೆ ಹೊಡೆದೋಗ್ತದೆ.
ಹ್ಞೂ ಹ್ಞೂ ಹೌದೌದು.
ನಮ್ದು ಒಡೆಯೋದಿಲ್ಲ, ಸ್ಟ್ರಾಂಗ್.
ಓಕೆ.
ಇದ್ರ ಮೇಲೆಲ್ಲ ನೀವು ಸೋಲಾರ್ ಪ್ಯಾನಲ್ ಲೇಯಿಂಗ್ ಮಾಡ್ಬೋದು.
ಓ ಸೂಪರ್.
ಸೊ ಯಾರಾದ್ರು ಕಸ್ಟಮರ್ ಮಾಡಿದಾರಾ ಆ ಥರ?
ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ, ಸೊ ಇದು ನೋಡೋಕೆ ಒಂಥರ ನನಗೆ ಪ್ಲಾಸ್ಟಿಕ್ ಥರ ಫೀಲ್ ಅನ್ನಿಸ್ತು.
ಆ ಖಂಡಿತ ಹಾಗೆ ಕಾಣೋದು ಸರ್. ಆಕ್ಚುಲಿ ಪ್ಲಾಸ್ಟಿಕ್ ಆದ್ರೆ ಏನಾಗುತ್ತೆ ನಿಮಗೆ, ಬಿಸಿನೀರು ಹಾಕಿಬಿಟ್ರೆ ಸ್ಮೆಲ್ ಬರುತ್ತೆ.
ಹ್ಞೂ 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 ಹ್ಞೂ
ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಕುದಿಸಿ ನೀರು ಹಾಕಿ ಸ್ಮೆಲ್ ಬರೋದಿಲ್ಲ
ಓ ಸೂಪರ್. ಆಮೇಲೆ ಇದಕ್ಕೆ ಗ್ಯಾರಂಟಿ ವಾರಂಟಿ ಏನಾದರೂ ಕೊಡ್ತೀರಾ?
ಸರ್. ಹತ್ತು ವರ್ಷ ಗ್ಯಾರಂಟಿ ಇದೆ ಸರ್.
ಸೂಪರ್.
ಹತ್ತು ಹತ್ತು ವರ್ಷ ಗ್ಯಾರಂಟಿ ನೋಡಿ ಸರ್.
ಗ್ಯಾರಂಟಿ ಅಂದರೆ ಯಾವ ಥರ ಗ್ಯಾರಂಟಿ ಕೊಡ್ತೀರಾ?
ಈಗ ಒಂದು ಕಲರ್ ಫೇಡ್ ಏನಾರು ಆಯಿತು, ಕಂಪ್ನಿಯಿಂದ U V coating ಆಗೋದು ಸರ್.
ಹ್ಞೂ ಹ್ಞೂ ಓ ಸೂಪರ್, ನೀವೇ ಮಾಡಿಕೊಡ್ತೀರಾ? ಏನು ಚಾರ್ಜಸ್ ತೊಗೊಳ್ಳಲ್ಲ?
ನಾವೇ ಮಾಡ್ಕೊಡ್ತೀವಿ, ಏನು ಚಾರ್ಜಸ್ ಇಲ್ಲ sir. Ten years free.
ಹ್ಞೂ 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 ಹ್ಞೂ
After ten years once customer ಒಂದ್ಸಲ ಮಾಡ್ಕೋಬೇಕು. ಹತ್ತು ವರ್ಷದೊಳಗಡೆ ಏನೇ ಆದರೂ ಕಂಪ್ನಿ ಜವಾಬ್ದಾರಿ ಇದೆ.
Okay super. ಹಾಗಾದರೆ ಸರ್ ಈಗ ಆನ್ ಗೋಯಿಂಗ್ ಪ್ರಾಜೆಕ್ಟನ್ನು ಮದ್ದೂರಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರಿ. ಸೊ ದಯವಿಟ್ಟು ಅಲ್ಲಿಗೆ ಹೋಗೋಣ, ಯಾವ ರೀತಿ ಅದು ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ ಅಂತ ನಮ್ಮ ವೀಕ್ಷಕರಿಗೆ ತೋರಿಸೋಣ.
ಹೌದು ಸರ್, ಹೌದು ಸರ್, ಖಂಡಿತ ಮಾಡುವ ಸರ್.
ಸೊ ಆಮೇಲೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ ಇರೋದ್ರಿಂದ ತುಂಬ ಜನರಿಗೆ ಗೊತ್ತಾ ಒಂದು ಐಡಿಯಾ ಬರುತ್ತೆ ಅಂತ ಅಷ್ಟೇ.
ಹಾಂ ಹೌದು ಸರ್, ಹೌದು ಸರ್. ಯಾಕಂದರೆ ಇದು finished project, will move to running project also.
Okay Okay, ಏನಕ್ಕೆ ಅಂದರೆ ಎರಡು ವರ್ಷ ಆಯಿತು ಅಂತ ಹೇಳಿದ್ರಿ, ಇದು ಆಲ್ಮೋಸ್ಟ್ ಆಗಿಬಿಟ್ಟು.
ಹೌದು ಸರ್, ಹೌದು ಸರ್. ಈಗ ನೋಡ್ತಾ ಇದ್ದೀರಾ ನೀವು ಎರಡು ವರ್ಷದಲ್ಲಿ ಇದು ಏನು ನಿಮಗೆ ಫೇಡ್ ಆಗಿಲ್ಲ, ಆ ರೀತಿ ಎಲ್ಲ ಏನೂ ಆಗಿಲ್ಲ.
ಸೊ ನೋಡೋಕೆ ಸಹಿತ ಹೌದು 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 ಯಾವಾಗಲೇ ಸ್ವಾಮಿಗಳು ಸಹಿತ ಹೇಳಿದರು ಚೆನ್ನಾಗಾಗಿದೆ, ಏನು ತೊಂದರೆ ಇಲ್ಲ, ಮಾಡಿಸ್ಬೋದು ಅಂತ ಹೇಳಿದರು.
ಹಾಗಾಗಿ ಬೇಕಾ ನಾ ಇದು ಬೇಕಾದ್ರೆ ನಾನು ಇಂಟರ್ಲಾಕಿಂಗ್ ನಿಮಗೆ ಸ್ಕ್ವೇರ್ ಟೈಲ್ ತೋರಿಸ್ಕೊಡ್ತೀನಿ. ಅಲ್ಲಿ ನಿಮ್ಮ ಮುಂದುವರೆದ ಭಾಗ ನಾವು ಅಲ್ಲಿ ನೋಡುವ.
ಓಕೆ ಸರ್, ಖಂಡಿತ ಹಾಗೆ ಮಾಡೋಣ.
ಇದು ಆ್ಯಕ್ಚುಲಿ ಇದು ಜೆ ಸೀರೀಸ್ ಅಂತ ಹೇಳ್ತೀವಿ. ಇದು ಬಂದು ನಿಮಗೆ one square feet tile, it will cover point seven one zero square feet.
Okay
ಇದು ಬಂದು ಸ್ಕ್ವೇರ್ ಟೈಲ್ ಸೈಜ್ ಬಂದು ಒಂದೂವರೆ ಅಡಿ ಬರುತ್ತೆ ನಿಮಗೆ.
ಹಾಂ ಸರ್.
ಲೇಯಿಂಗ್ ಆದಮೇಲೆ ಒಂದು ಅಡಿ ಬರುತ್ತೆ ಕಸ್ಟಮರ್.
ಹ್ಞೂ ಹ್ಞೂ ಸೊ ಏನೇನು ಸೈಜಲ್ಲಿ ಇದು ಬಿಟ್ಟರೆ ಮತ್ತೆ ಏನೇನು ಸೈಜಲ್ಲಿ ಅವೈಲೇಬಲ್ ಇದೆ?
ಅದು ಬಿ ಸರ್ ಇದು ಒಂದು ಅಡಿ ಬಂದು ಮುಕ್ಕಾಲು ಅಡಿದೊಂದು.
ಹ್ಞೂ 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 ಹ್ಞೂ
ಇನ್ನೊಂದು you series ಅಂತ ಬರುತ್ತೆ. ಇದು point eight one zero cover ಆಗುತ್ತೆ.
ಓಕೆ
ಯಾಕಂದರೆ ಇದು ಡಿಸೈನ್ ಈ ರೀತಿ ಇರೋದ್ರಿಂದ ಲೂಪಿಂಗ್ ಇದೆ, ಫ್ರಂಟ್ ಲೂಪಿಂಗ್.
ಹ್ಞೂ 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 ಹ್ಞೂ
ಸೊ ಅದರಿಂದ ನಿಮಗೆ point eight one zero cover ಆಗುತ್ತೆ. But it's one square feet tile.
Okay, almost ಎಲ್ಲನೂ ಇದೇ ಸೈಜಲ್ಲಿ ಬರುತ್ತೆ ಅಥವಾ ಬೇರೆ ಬೇರೆ ಡಿಫ್ರೆಂಟ್ ಸೈಜಲ್ಲಿ ಇದೆಯಾ?
ಮೂರು ಸೈಜಲ್ಲಿ ಇದೆ ಸರ್. ಇವಾಗ ಇನ್ನೊಂದು ಸ್ಪ್ಯಾನಿಷ್ ಟೈಲ್ ಅಂತ ಬಂದಿದೆ, ಅದು ಲಾಂಚ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಾವಿನ್ನೂ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಕರ್ನಾಟಕದಲ್ಲಿ. Slowly we are moving also that.
O okay sir, ಖಂಡಿತ
ಅದು ಬಂದು ಎರಡು ಎರಡೂವರೆ ಅಡಿ ಟೈಲ್ ಬರುತ್ತೆ, ಲೇಯಿಂಗ್ ಆದಮೇಲೆ ಎರಡು ಕಾಲಡಿ ಬರುತ್ತೆ.
ಸರ್. ಈ ಬೇಸಿಗೆಯಲ್ಲಿ ತುಂಬ ಬಿಸಿಲು ನೋಡ್ತಾ ಇದ್ದೀರಾ ಈಗ ನೀವು.
ಹೌದು ಸರ್, ತುಂಬ ಬಿಸಿಲಿದೆ.
ಸೊ ಈ ಬಿಸಿಲಿಗೆ ಏನೂ ಆಗಲ್ವಾ ಸರ್ ಇದು?
ಖಂಡಿತ ಬಿಸಿಲಿಗೆ ಏನಾಗಲ್ಲ ಸರ್. ಇದು ಎಮ್ ಎಫ್ ಪಿ. ನಿಮ್ಗೇನು ಇಲ್ಲಿ ನೀವು ಬೆಳಗ್ಗೆ ನನ್ನ ಜೊತೆ ಎಲ್ಲ ಮದ್ದೂರಲ್ಲಿ ಬಂದಿರಿ, ಇಲ್ಲೆಲ್ಲ ನೋಡಿದ್ರಿ, ನಿಮಗೆ ಇದು ಹೀಟ್ ಅಬ್ಸರ್ವ್ ಮಾಡಲ್ಲ.
ಹ್ಞೂ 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 ಹ್ಞೂ
ಇದು ಬಂದು ಇದ್ರ ಸ್ಪೆಷಾಲಿಟಿ ಇರೋದೇ ಸರ್, ಬಿಸಿಲನ್ನ ಅಬ್ಸರ್ವ್ ಮಾಡಲ್ಲ, ಹೀಟ್ ಅಬ್ಸರ್ವ್ ಮಾಡಲ್ಲ.
ಓಕೆ ಹ್ಞೂ ಹ್ಞೂ
ಮತ್ತೆ ಮಳೆ ಬಂದರೆ ಸೌಂಡ್ ಬರಲ್ಲ, ಮತ್ತೆ ನೀರು ಅಬ್ಸರ್ವ್ ಆಗಲ್ಲ.
ಹ್ಞೂ ಹ್ಞೂ ಓಕೆ,
ಮಂಗಳೂರು ಹಂಚು ಥರ ನಿಮಗೆ ಪಾಚಿ ಕಟ್ಟೋದು, ಅದನ್ನು ಎರಡು ಎರಡು ವರ್ಷಕ್ಕೊಂದ್ಸಲ ಪೇಂಟ್ ಹೊಡಿಬೇಕು, ಮೇಂಟೆನೆನ್ಸು ಅದೆಲ್ಲ ಯಾವುದಿಲ್ಲ ಸರ್.
ವೇಟ್ ತಡೆಯುತ್ತಾ ಇದು?
ವೆಯ್ಟ್ ತಡೆಯುತ್ತೆ ಸರ್. ನೀವು ನನಗೆ ನಿಮಗೆ ನಿಂತುಬಿಟ್ಟು ತೋರಿಸಿದ್ನಲ್ಲ ಇವಾಗ, ಖಂಡಿತ ಓಡಾಡೋದು.
ಹ್ಞೂ ಹ್ಞೂ ಅದು ಓಡಾಡ್ಬೋದಾ ನಾವು? ಅಲ್ಲ, ಓಡಾಡ್ಬೋದಾ ಹಾಕಿದ ಮೇಲೆ?
ನಾವು ಅದ್ರ ಮೇಲೆ ಓಡಾಡ್ಕೊಂಡೇ ಲೈಯಿಂಗ್ ಮಾಡೋದು ಹಾಗೆ.
ಓಕೆ. ಸೊ ಈಗ ಒಂದ್ಸರಿ ಸ್ಕ್ರೂ ಫಿಟ್ಟಿಂಗ್ ಮಾಡೋದು ಅಂತ ಹೇಳ್ತೀರಾ ನೀವು.
ಹೌದು,
ಸೊ ಇನ್ನು ಸ್ಕ್ರೂ ಸ್ಕ್ರೂ ಉಚ್ಬಿಟ್ಟು ಕಳ್ಳರು ಒಳಗೆ ನುಗ್ಗಿದ್ರೆ ಮನೆ ಒಳಗಡೆ?
ಖಂಡಿತ ಆಗಲ್ಲ ಸರ್. ಮೇಲಿಂದ ನೀವು ತೆಗಿ ನೀವು ಒಂದು ಇಂಚು ತೆಗಿಬೇಕಂದ್ರೆ ನಿಮ್ಮ ಮಳೆ ಮಂಗಳೂರು ಹಂಚಲ್ಲ ತೆಗೆದ್ಬಿಟ್ಟು ಇಳಿದ್ಬಿಟ್ಟು ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ನಮ್ದೇನಾಗುತ್ತೆ ಅಂದರೆ ಟಾಪಿಂದ ರಿಡ್ಜ್ ತೆಗೆದು ಮೇಲ್ಗಡೆಯಿಂದ ಒಂದು ಲೈನ್ ತೆಗ್ಕೊಂಡು ಬರಬೇಕು.
ಓಕೆ
ಸೊ ಹಂಗಾಗಿ ಅಷ್ಟರೊಳಗಡೆ ಸ್ಕ್ರೂ ತೆಗಿವಾಗೆಲ್ಲ ಕಳ್ಳ ಸಿಕ್ಕಿ ಬಿದ್ದು ಬಿಡ್ತಾನೆ. ಆ ರೀತಿ ಆಗ್ಲಿಕ್ಕೆ ಚಾನ್ಸ್ ಇಲ್ಲ.
<laughs> ಓಕೆ. ಸೊ ಹಾಗಾದರೆ ಸರ್ ಡ್ಯೂರಾಬಿಲಿಟಿ ಬಗ್ಗೆ ಹೇಳಿದ್ರಿ, ವಾರಂಟಿ ಬಗ್ಗೆ ಹೇಳಿದ್ರಿ.
ಹೌದು ಸರ್.
ಸೊ ಇನ್ಸ್ಟಾಲೇಷನ್ ಯಾವ ರೀತಿ ಮಾಡ್ತೀರಾ? ನೀವೇ ಮಾಡ್ತೀರಾ ಅಥವಾ ಹೇಗೆ?
ಸರ್ ನಾವು ನಮ್ಮ fabricator team across the Karnataka ಎಲ್ಲ ಕಡೆ ಇದೆ.
ಹ್ಞೂ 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 ಹ್ಞೂ
ನಾವು ಒಂದು ಬಡ್ಜೆಟ್ ಕೊಡ್ತೀವಿ. ಇಲ್ಲ ಕಸ್ಟಮರಲ್ಲೇ ಫ್ಯಾಬ್ರಿಕೇಟರ್ ಇದ್ದರೆ ನಾವು ಅವ್ರ ಫ್ಯಾಬ್ರಿಕೇಟರ್ಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಸ್ಲೋಪ್ ಇರಬೇಕು, ಎಲ್ಲ ಮಾಹಿತಿಗಳನ್ನ ಅವ್ರು ಕೊಡ್ತೀವಿ. ನಮ್ಮ ಹತ್ರನೇ ಫ್ಯಾಬ್ರಿಕೇಶನ್ ಮಾಡಬೇಕಂತಿಲ್ಲ, ಕಸ್ಟಮರ್ ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡಿಕೊಡ್ತೇವೆ.
ಹ್ಞೂ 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 ಓಕೆ. ಸೊ ಇವಾಗ ಈ ದೇವಸ್ಥಾನಕ್ಕೆ ಮಾಡಿದ ಮೇಲೆ ತುಂಬ ಜನ ಒಂದು ಭಕ್ತರು ಎನ್ಕ್ವೈರೀಸ್ ಬರ್ತದೆ ಅಂತ ಹೇಳಿದರು.
ಹೌದು,
ಸೊ ಈ ಕಮರ್ಷಿಯಲ್ ಮತ್ತು ದೇವಸ್ಥಾನ ಹೊರತುಪಡಿಸಿ ಮನೆಗಳಿಗೆ ಮಾಡಿದ್ದೀರಾ ನೀವು ಇದನ್ನ?
ಹಾಂ ಮನೆಗಳಿಗೆ ಮಾಡಿದ್ದೀವಿ. ಮೈಸೂರಲ್ಲೇ ನಾವು ಈಗ ದೇವೇಗೌಡ ಅಂದ್ಬಿಟ್ಟು ಒಂದು ಕಸ್ಟಮರ್ಗೆ ಮಾಡಿದ್ದೀವಿ, ಹರಗು ದೇವೇಗೌಡ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಮನೆಗೆ ಮಾಡಿಸಿರೋದು.
ಹ್ಞೂ ಓಕೆ ಹ್ಞೂ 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 ಹ್ಞೂ
ಮತ್ತೆ ಬಿಳಿಕೆರೆ ಒಂದು ಮಾಡಿದ್ದೇವೆ, ಥರ್ಡ್ ಫ್ಲೋರಲ್ಲಿ ಒಂದು ಮಾಡಿದ್ದೇವೆ, ಮೈಸೂರಲ್ಲಿ ಮತ್ತೆ ಒಂದು ಕುವೆಂಪು ನಗರದಲ್ಲಿ ಒಂದು ಮಾಡಿದ್ದೇವೆ. ಈಗ ಇದನ್ನು ನೋಡಿಕೊಂಡು ಇಂಪ್ರೆ ಇಂಪ್ರೆಷನ್ ಆಗಿ ಮಾಡಿಸಿರೋ ಕಸ್ಟಮರು ಜಾಸ್ತಿ ಇದ್ದಾರೆ ನಮಗೆ.
ಓಕೆ ಹ್ಞೂ ಹ್ಞೂ ಸೂಪರ್ ಸರ್. ಹಾಗಾದರೆ
ನಮಗೆ ಮಠದವ್ರ ಕಡೆಯಿಂದ ತುಂಬ ಸಪೋರ್ಟಿವ್ ಬರ್ತಾ ಇದೆ. ಯಾಕಂದ್ರೆ ನಾವು ಅವ್ರಿಗೊಂದು ಒಳ್ಳೆ ಸರ್ವಿಸ್ ಕೊಟ್ಟಿರೋದ್ರಿಂದ ನಮಗೂ ಕಸ್ಟಮರ್ಗಳು ಹಾಗೆ ಬರ್ತಾ ಇದ್ದಾರೆ ಸರ್. ಇಲ್ಲಿ ನೋಡಿ ನಮಗೆ ಫೋನ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ, ಸೊ ಇದನ್ನ ಇನ್ಸ್ಟಾಲೇಷನ್ ಮಾಡಿ ಆಲ್ಮೋಸ್ಟ್ ಎರಡು ವರ್ಷ ಆಯ್ತು ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಬಟ್ ನಮ್ಮ ವೀಕ್ಷಕರಿಗೆ ನಾವೀಗ ಆನ್ ಗೋಯಿಂಗ್ ಪ್ರಾಜೆಕ್ಟ್ ತೋರಿಸ್ಬೇಕು.
ಓಕೆ
ಸೊ ದಯವಿಟ್ಟು ಸದ್ಯ ನಿಯರಲ್ಲಿ ಯಾವ್ದಾದ್ರು ನಡೀತಿದೆಯಾ ಆನ್ ಗೋಯಿಂಗ್ ಪ್ರಾಜೆಕ್ಟ್?
ಸರ್, ಮದ್ದೂರಲ್ಲಿ ನಡೀತಾ ಇದೆ.
ಹಾಂ
ನಾನು ನಿಮಗೆ ಹೇಳಿದಾಗೆ ನಾನು ಹೋಗಿ ಮದ್ದೂರಲ್ಲಿ ಹೋಗಿ ಅದು ನಿಮಗೆ ಒಂದು ಕನ್ಸ್ಟ್ರಕ್ಷನ್ ಆ ಫಿನಿಶ್ ಆಗಿರೋದಿದೆ, ಮತ್ತೊಂದು ಕನ್ಸ್ಟ್ರಕ್ಷನ್ ಆಗ್ತಾ ಇರೋದಿದೆ.
ಹ್ಞೂ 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 ಹ್ಞೂ
ಎರಡು ಕೂಡ ನೀವು ನೋಡಿದಾಗ ನಿಮ್ಗೊಂದು ಐಡಿಯಾ ಬರ್ತದೆ ಸರ್.
ಸೊ ಹಾಗಾದರೆ ಬನ್ನಿ ಮದ್ದೂರಿಗೆ ಮೂವ್ ಆಗೋಣ. ಸೊ ಮದ್ದೂರಲ್ಲಿ ಒಂದು ಆನ್ ಗೋಯಿಂಗ್ ಪ್ರಾಜೆಕ್ಟ್ ಸಹಿತ ನಡೀತಾ ಇದೆ. ಸೊ ಒಂದು ಪ್ರಾಜೆಕ್ಟಲ್ಲಿ ನಿಮ್ಗೆ ಯಾವ ರೀತಿಯಿಂದ ಇನ್ಸ್ಟಾಲೇಷನ್ ಮಾಡ್ತಾರೆ ಮತ್ತು ಏನು ಕಾಸ್ಟ್ ಆಗುತ್ತೆ, ಆಮೇಲೆ ಇದನ್ನ ಪರ್ಚೇಸ್ ಮಾಡ್ಬೋದಾ, ಆಮೇಲೆ ಇದರೊಂದು ಡ್ಯೂರಾಬಿಲಿಟಿ ಬಗ್ಗೆ ಸಹಿತ ನಾವು ಓನರ್ ಕಡೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ
Grano ceramics ಪ್ರಾಡಕ್ಟ್ಸ್ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ? ಸೊ ಏನಂತೀರ ಪ್ರಾಡಕ್ಟ್ಸ್ ಬಗ್ಗೆ?
ಸರ್. ನನಗೆ ಇದು ಐಡಿಯಾಸ್ ಇರಲಿಲ್ಲ. ಯೂಟ್ಯೂಬಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ನೋಡಿದ್ರೆ ತ್ರಿವೇಂಡ್ರಮ್ದು ಹೆಡ್ ಆಫೀಸ್ ಅದು. ತ್ರಿವೇಂಡ್ರಮ್ಗೆ ಫೋನ್ ಮಾಡಿದಾಗ ಅಲ್ಲಿ ಕನ್ನಡ ಮಾತಾಡೋದು ಒಂದು ಶಿವಮೊಗ್ಗದ್ದು ಹುಡುಗಿ ಇತ್ತು. ಆ ಹುಡುಗಿ ಮೈಸೂರಿನವ್ರದ್ದು ಅಡ್ರೆಸ್ ಕೊಟ್ಟರು ಇಲ್ಲಿ ಏಜೆನ್ಸಿಯವ್ರದ್ದು, ಶ್ರೀಧರ್ ಅಂದ್ಬಿಟ್ಟು. ಆಮೇಲೆ ಅವರು ಕನ್ನಡದಲ್ಲಿ ಮಾತಾಡಿದಾಗ ಖುಷಿ ಆಯಿತು. ಆಮೇಲೆ ಅವ್ರನ್ನ ಇಮ್ಮಿಡಿಯೇಟ್ ಕರ್ಸ್ಕೊಂಡು ನಾವು ಫುಲ್ಲು ಈ ಥರದ್ದು ಪ್ಲ್ಯಾನ್ ಕೊಟ್ಟು ಅವ್ರಿಗೆ ಎಲ್ಲ ಇದು ಮಾಡಿ ಅವ್ರಿಗೆ ವಾರ್ನ್ ಮಾಡಿ, ನಾವು ಕ್ವಾಲಿಟಿ ಕ್ವಾಂಟಿಟಿಲಿ ಎಲ್ಲೂ ಕಾಂಪ್ರಮೈಸ್ ಏನಾಗೋದಿಲ್ಲ, ನಮ್ಗೆ ರೇಟೆಲ್ಲ ಮುಖ್ಯ, ನಮಗೆ ರಿಚ್ ಲುಕ್ ಬರಬೇಕು, ಕ್ವಾಲಿಟಿ ಇರಬೇಕು ಅಂತ ಹೇಳಾದ್ಮೇಲೆ ಅವರು ಶ್ರೀಧರ್ ಕಂಪ್ನಿಯವ್ರ ಕಡೆಯಿಂದ ಎಕ್ಸಿಕ್ಯೂಟಿವ್ಸ್ ಕರೆಸಿ ಅಲ್ಲಿಂದನೇ ಮೆಟೀರಿಯಲ್ಸ್ ತರಿಸಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ಈಗ ನಾನೇ ಒಂದು ಈಗ ಸುಮ್ಮನೆ ಸ್ವಲ್ಪ ಮಾಡಿಸಿದ್ದೆ ಒಂದೊಂದುವರೆ ಸಾವಿರ ಅಡಿ. ಈಗೆಲ್ಲ ಟೋಟ್ಲಿ ನಮ್ದು ಐದು ಐದುವರೆ ಸಾವಿರ ಅಡಿ ಬರ್ತದೆ ಈಗ ಶಾರ್ಟ್ಲಿ. ಎಲ್ಲ ಹೋಟೆಲ್ ಇದು ನಮ್ಮದು. ನಾವೆಲ್ಲೂ ನಾವು ಅಡಿಗಾಸ್ ಹೋಟೆಲ್ ಮದ್ದೂರಿನವರು ನಾವು. ಅದ ಈಗ ಅಲ್ಲಿ ಒಂದು non veg hotel, veg hotel ಎಲ್ಲ ಬರ್ತಾಯಿದೆ. ಇದು ಮಾಡಿದ್ರಿಂದ ಭಾರಿ ಖುಷಿ ಆಯಿತು. ಇದನ್ನು ನೋಡಿ ಸಿಕ್ಕಾಪಟ್ಟೆ ಜನ ನೋಡಿ ಇವ್ರದ್ದು ಅಡ್ರೆಸ್ನು ಇಸ್ಕೊ ಹೋಗ್ತಾ ಇದ್ದಾರೆ ನಮ್ಮಲ್ಲೇ ಬಂದು.
ಓಕೆ
ನಮ್ಮ ತ್ರೀ ಫೋರ್ ಡೇಸಲ್ಲಿ ಫುಲ್ ಫಿನಿಶಿಂಗ್ ಆಗ್ತದೆ. ನಾವು ಮೆಟೀರಿಯಲ್ಸ್ ತರಿಸೋದು ಅವು ಇವು ಯಾವುದೇ ಥರವಾದ ಇಲ್ಲಿ ನಮ್ಮ ಟೈಪ್ ಏನು ರಿಸ್ಕ್ ಇಲ್ಲ. ನಾವು ಡೈರೆಕ್ಟ್ ಕಂಪ್ನಿಗೆ ದುಡ್ಡು ಹಾಕಿದ್ರೆ ಅವರು we are L ಅಲ್ಲಿ ಮೆಟೀರಿಯಲ್ಸ್ ಕಳಿಸ್ತಾ ಇದ್ದಾರೆ ನೇರವಾಗಿ. ಲೇಬರ್ಸ್ನ ಅವರೇ ಅಕಾಮ್ಡೇಟ್ ಮಾಡಿಕೊಟ್ಟಿದ್ದಾರೆ ಕಂಪ್ನಿಯವರು, ಕೇರಳಿಯಟ್ಸ್ ಅವ್ರಿಗೆ ಅಕಾಮ್ಡೇಷನ್ ಮಾಡಿಕೊಟ್ಟಿದ್ದೀವಿ, ರೂಮ್ಸ್ ಮಾಡಿ ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ.
ಸರ್, ಇನ್ನೊಂದು ಕ್ವಶನ್ನು, ಈಗ ಸಾಮಾನ್ಯವಾಗಿ ಟ್ರೆಡಿಷ್ನಲ್ ಆಗಿ ಮಂಗಳೂರು ಹಂಚನ್ನ ಯೂಸ್ ಮಾಡ್ತಾರೆ.
ಹ್ಞೂ
ಸೊ ನೀವು ಯಾಕೆ ಇದನ್ನು ಚೂಸ್ ಮಾಡಿದ್ರಿ?
ಮಂಗಳೂರು ಹಂಚ್ಗೂ ಇದಕ್ಕೂ ಈಗ ನಮ್ಮ ತಾತ ಎಲ್ಲ ನಾವು ಮಂಗಳೂರು ಹಂಚನೆ ಕಟ್ಟಿದ್ದು. ಈಗ ನಾವು ಆರ್ ಸಿ ಸಿಗೆ ಬಂದು ನಮ್ಮ ತಲೆಯಲ್ಲಿ ಮುಂದೆ ನಮ್ಮ ಮಕ್ಕಳ ತಲೆಗೆ ಲೈಟ್ ವೆಯ್ಟಿಗೆ ಬರ್ತಾ ಇದ್ದೀವಿ. ಇದು ಒಂದು ಟೈಲ್ಸು ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಗ್ರಾಮ್ ಏನೋ ಬರ್ತದೆ. ನಮಗೆ ಒಂದು ಇಪ್ಪತ್ತು ವರ್ಷ ಸರ್ವಿಸ್ ಕೊಟ್ಟಿದ್ದಾರೆ, ಯಾವುದು ವಾರಂಟಿ, ಯಾವುದೇ ಥರ ಕಲರ್ ಹೋಗದೆ ಅವೆಲ್ಲ ಅಗ್ರಿಮೆಂಟ್ ಮಾಡಿಸಿದ್ದೀವಿ ನಾವು. ಆಮೇಲೆ ಲೈಟ್ ವೆಯ್ಟ್ ಇದೆ, ಡ್ಯಾಮೇಜಸ್ ಇಲ್ಲ, ಮೇಲಿಂದ ಎತ್ತಾಕಿದ್ರು ಪ್ರಾಬ್ಲಮ್ ಇಲ್ಲ, ಪೇಂಟು ಹೋಗುವುದಿಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಗೆ ಅದೇ. ಆಮೇಲೆ ಲೀಕೇಜಸ್ ಇಲ್ಲ, ಒಂದು ಒಂದು ಇಂಟರ್ಲಾಕ್ ಆಗ್ತದೆ. ಈಗ ನಮ್ಮ ಹಂಚಲ್ಲಿ ಏನಾಯ್ತದೆ, ಯಾರೋ ಕ್ರಿಕೆಟ್ ಆಡುವಾಗ ಅದು ಮಾಡುವಾಗ ಇನ್ನಾರು ಮಾಡುವಾಗ ಮಕ್ಳು ಏನಾರ ಹೊಡೆದಾಗ ಹಿಡ್ದಾಗ ಹಂಚು ಡ್ಯಾಮೇಜ್ ಆಯ್ತದೆ. ಆ ಒಂದಂಚು ತೆಗಿಯಕ್ಕೆ ಹೋಗಿ ಇನ್ನಾಕು ಹಂಚನ್ನ ಹೊಡೆದೈತವೆ ಮ್ಯಾಕ್ ಹೋದಾಗ. ಇಲ್ಲ, ಆ ಥರ ಪ್ರಾಬ್ಲಮ್ಮೇ ಇಲ್ಲ. ಮೇಲೆ ಒಂದು ಐವತ್ತು ಕೆ ಜಿ ನೂರು ಕೆ ಜಿ ಅಷ್ಟು ಜನ ಒಬ್ಬ ನಿಂತ್ಕೊಂಡು ತುಳಿಬೋದು. ನಾನು ಚೆಕ್ ಮಾಡಿದ್ದೀನಿ, ಈ ನನ್ನ ವೇಟೇ ನೂರೆರಡು ಕೆ ಜಿ ಇದೆ, ನಾನೇ ತುಳಿದಿದ್ದೀನಿ ನಾಲ್ಕೈದು ಸಲ, ಏನೂ ಆಗಿಲ್ಲ.
ಇವಾಗ ನಾವು ಜಸ್ಟ್ ಮದ್ದೂರ್ಗೆ ಬಂದ್ವಿ. ಆ, ಮೈಸೂರಲ್ಲಿ ನೀವೆಲ್ಲ ಮಠದ ಪ್ರಾಜೆಕ್ಟ್ ಎಲ್ಲ ನೋಡಿದ್ರಿ ಅನ್ಕೋತೀನಿ. ಸರ್, ಏನು ಪ್ರಾಜೆಕ್ಟ್ ಸರ್ ಇದು ಮದ್ದೂರಲ್ಲಿ?
ಸರ್, ಇದು ಆ್ಯಕ್ಚುಲಿ ಒಂದು fast food actually serving places ನಮ್ಮದು roofing ಏರಿಯಾ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ರೋಡಲ್ಲಿ ಒಂದು ಔಟ್ ಸೈಡ್ ಕೂತ್ಕೊಂಡು ಊಟ ತಿಂಡಿ ಮಾಡೋದು ಕಸ್ಟಮರ್ಗೆ ಖುಷಿ ಆಗುತ್ತೆ.
Okay.
Road road view point ಇದೆ, ಮತ್ತು ನೇಚರ್ ಬ್ಯೂಟಿ ಇದೆ.
ಹ್ಞೂ ಹ್ಞೂ ಹ್ಞೂ
So according to that they have design. ನಮ್ಮದು ಒಂದು ಸ್ಟ್ರಕ್ಚರ್ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತದೆ. ಅದಕ್ಕೋಸ್ಕರ ನಮ್ಮದು ಒಂದು ಮಾಡಲಿಕ್ಕೆ ಅವರು.
ಆ ರೂಫಿಂಗಲ್ಲಿ ಏನು ಡಿಸೈನ್ ಸರ್ ಅದು? ಸುತ್ತ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ?
ಸರ್, ಇದು ಫೋರ್ ವೇ ಸ್ಲೋಪಿಂಗ್ ಸರ್, ಇದು ಫೋರ್ ವೇ ಸ್ಲೋಪ್.
ಓಕೆ, ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ ಅದು?
ಸರ್, ಇದೊಂದು ಎರಡು ಸಾವಿರದ ನೂರು ಸ್ಕ್ವೇರ್ ಫೀಟ್ ಬರುತ್ತೆ ಸರ್, ಸ್ಲೋಪಿಂಗ್ ಏರಿಯಾ ಎಲ್ಲ ಸೇರಿ.
ಓಕೆ.
ಆ್ಯಕ್ಚುಲಿ ಪ್ಲಿಂಟ್ ಏರಿಯಾ ತಗೊಂಡ್ರೆ ನಾವು ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಲೋಪಿಂಗ್ ಏರಿಯಾ ಎಲ್ಲ ತಗೊಳ್ಳುವಾಗ ಒಂದು ಎರಡು ಸಾವಿರದ ನೂರು ಸ್ಕ್ವೇರ್ ಫೀಟ್ ಬರುತ್ತೆ.
ಓಕೆ, ಸೊ ಈಗ ಅದು ಇನ್ಸ್ಟಾಲೇಷನ್ ಪ್ರೊಸೀಜರ್ ಹೇಗೆ ಸರ್ ಅದು?
ಇನ್ಸ್ಟಾಲೇಷನ್ ಪ್ರೊಸೀಜರು ಈ ಕಸ್ಟಮರು ಕೇಳ್ತಾರೆ, ಈಗ ನಮ್ಗೆ ಅವ್ರಿಗೆ ಯಾವ ರೀತಿ ಡಿಸೈನ್ ಬೇಕು ನಾವು ಕೇಳ್ತೀವಿ.
ಹ್ಞೂ
ಟೂ ವೇ ಬೇಕಾ, ಸಿಂಗಲ್ ಸೈಡ್ ಸ್ಲೋ ಬೇಕಾ, ಫೋರ್ ವೇ ಬೇಕಾ?
ಹ್ಞೂ
ಇದು ಅವ್ರಿಗೀಗ ಫಾಸ್ಟ್ ಫುಡ್ ಮೇಲ್ಗಡೆ ಇರೋದ್ರಿಂದ, ಸರ್ವಿಂಗ್ ಪ್ಲೇಸಲ್ಲಿ ಬರೋದ್ರಿಂದ ಅವ್ರು ನಮಗೆ ಫೋರ್ ವೇ ಬೇಕು, ಗ್ರ್ಯಾಂಡ್ ಲುಕ್ ಬೇಕು, ರಿಚ್ ಲುಕ್ ಬೇಕು ಅಂತ ಕೇಳಿರೋದ್ರಿಂದ ನಾವು ಫೋರ್ ವೇ ಲುಕ್ ಅವ್ರಿಗೆ ಸರ್ ಫೋರ್ ವೇ ಸ್ಲೋಪ್ನ ಸಜೆಸ್ಟ್ ಮಾಡಿದ್ದೀವಿ ಕಸ್ಟಮರ್ಗೆ.
ಓಕೆ, ಸೊ ಇದು ಎರಡು ಸಾವಿರ ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರಿ, ಎಷ್ಟು ದಿವಸದಲ್ಲಿ ಮುಗೀತು ಕೆಲಸ?
ಹಾಂ, ಎರಡು ಸಾವಿರದ ಸರ್ ಇದೊಂದು ಹದಿನೈದು ದಿನ ಬೇಕಾಯ್ತು ಸರ್. ಸ್ವಲ್ಪ ಡಿಸೈನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕಟ್ ಪರ್ಟಿಕ್ಯುಲರ್ ಕಸ್ಟಮರ್ಗೆ ಹೇಗೆ ಬೇಕೋ ಹಾಗೆ ಮಾಡೋದ್ರಿಂದ ಒಂದು ನಮಗೆ ಇನ್ನೊಂದು ಐದು ದಿನ ಎಕ್ಸ್ಟ್ರಾ ಒಂದು ಟ್ವೆಂಟಿ ಟ್ವೆಂಟಿ ಟೂ ಡೇಸ್ ತೊಗೊಂಡಿದೆ ಸರ್.
ಹ್ಞೂ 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 ಹ್ಞೂ
ಯೂಶಲಿ ನಾವೊಂದು ಹದಿನೈದು ಹನ್ನೆರಡು ಹದಿಮೂರು ದಿವಸದಲ್ಲಿ ಮುಗಿಸ್ತೇವೆ.
ಓಕೆ, ಸೊ ಇವನ್ ಇನ್ಸ್ಟಾಲೇಷನ್ನು ನೀವೇ ಮಾಡಿಕೊಡ್ತೀರಾ ಅಥವಾ ನಾವು ಮಾಡ್ಕೋಬೋದಾ ತೊಗೊಂಡು ಮಾಡಿ?
ಇಲ್ಲ, ನಮ್ಮಲ್ಲೇ ಫ್ಯಾಬ್ರಿಕೇಟರ್ ಇದ್ದಾರೆ. ಎಲ್ಲ ಕಡೆನೂ ಎಲ್ಲ ನಿಯರೆಸ್ಟ್ ಪ್ಲೇಸಸಲ್ಲಿ ನಮ್ಮ ಫ್ಯಾಬ್ರಿಕೇಟರ್ ಟೀಮ್ ಇರುತ್ತೆ.
ಹ್ಞೂ ಹ್ಞೂ
ಕಸ್ಟಮರ್ಗೆ ಕೇಳ್ತೀವಿ, ಅವ್ರದ್ದೇ ಫ್ಯಾಬ್ರಿಕೇಟರ್ ಇದ್ದರೆ ಅವರೇ ಮಾಡಿಸ್ಬೋದು, ನಾವು ಟೈಲ್ಸ್ ಅಪ್ಲೈ ಮಾಡ್ತೀವಿ. ಇಲ್ಲ ನೀವೇ ಮಾಡಿಕೊಡಿ ಅಂದರೆ ನಾವು ಮಾಡಿಕೊಡ್ತೇವೆ
ಓಕೆ ಸರ್, ಆಮೇಲೆ ಇನ್ನೊಂದು ವಾರಂಟಿ ಮತ್ತು ಗ್ಯಾರಂಟಿ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳ್ತೀರಾ?
ಸರ್. ಆ್ಯಕ್ಚುಲಿ ಈಗ ನೋಡಿ ಸರ್, ನಮ್ಮ ಕಂಪ್ನಿ ಎಲ್ಲ ಮುಂಚೆ ಟ್ವೆಂಟಿ ಇಯರ್ ವ್ಯಾರಂಟಿ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ
ಈಗ ಆ್ಯಕ್ಚುಲಿ ಇಂಡಿಯನ್ ರೂಲ್ಸ್ ಪ್ರಕಾರ ನಾವು ಹತ್ತು ವರ್ಷದ ಮೇಲೆ ಗ್ಯಾರಂಟಿ ಕೊಡುವಾಗಿಲ್ಲ, ಅದು ವ್ಯಾಲಿಡ್ ಇಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಹಾಗಾಗಿ ನಾವು ಇಪ್ಪತ್ತು ವರ್ಷ ಇರೋದನ್ನು ಹತ್ತು ವರ್ಷ ಆ್ಯಸ್ ಪರ್ ಇಂಡಿಯನ್ ರೂಲ್ಸ್ ನಾವು ವ್ಯಾರಂಟಿ ಕೊಡ್ತಾ ಇದ್ದೇವೆ ಸರ್. ಹತ್ತು ವರ್ಷ ಗ್ಯಾ ಹತ್ತು ವರ್ಷ ವ್ಯಾರಂಟಿ ಪೀರಿಯಡ್ ನಾವು ಕವರ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಏನು ಕಲರ್ ಫೇಡ್ ಆದರೆ ಟೈಲ್ಸ್ ಬ್ರೋಕ್ ಟೈಲ್ಸ್ ಏನು ಬ್ರೋಕನ್ ಆಗಿ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಮದು ಟೈಲ್ಸ್ ಸ್ಟ್ರಾಂಗ್ ಇದೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಹತ್ತಿ ನೈಕ್ ಕಸ್ಟಮರ್ ಹೇಳಿದಾಗೆ ನಿಮಗೆ ಅವರೆಲ್ಲ ಚೆಕ್ ಮಾಡೇ ನಾವು ತಗೊ ನಮ್ಮ ಪ್ರಾಡಕ್ಟ್ ತಗೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ ಸರ್. ಹತ್ತು ವರ್ಷ ನಾವು ವ್ಯಾರಂಟಿ ಕೊಡ್ತಾ ಇದ್ದೇವೆ ಕಸ್ಟಮರ್ಗೆ.
ಓಕೆ, ಸೊ ಆಮೇಲೆ ನಂಗೆ ಇನ್ನೊಂದು ಡೌಟು, ಈಗ ನಿಮ್ಮದು ಪ್ರಾಡಕ್ಟ್ ಇನ್ಸ್ಟಾಲೇಷನ್ ಮಾಡಿದ್ಮೇಲೆ ಕಳ್ಳರೆಲ್ಲ ಬಂದ್ಬಿಟ್ಟು ಮೇಲೆ ಇದು ಮಾಡಿಬಿಟ್ಟು ರೂಪ್ನ ಹೊಡೆದ್ಬಿಟ್ಟು ಒಳಗೆ ನುಗ್ಗಕ್ಕಾಗಲ್ವಾ?
ಸರ್, ಇದು ಆ ರೀತಿ ಸಾಧ್ಯ ಇಲ್ಲ. ಇದು ಮಂಗಳೂರು ಅಂಚಲ್ಲಿ ಸಾಧ್ಯ ಇದೆ, ಮಧ್ಯೆ ಒಂದು ಎರಡು ಇಂಚು ತೆಗೆದ್ಬಿಟ್ಟು ಇಳಿದ್ಬಿಟ್ಟು ಮತ್ತೆ ಬಂದ್ಬಿಡ್ಬೋದು. ನಮ್ದು ಏನಾಗ್ತದೆ ಅಂದ್ರೆ ಒಂದು ಇಂಚು ತೆಗಿಲಿಕ್ಕೆ ಮೇಲ್ಗಡೆ ಟಾಪ್ ರೂಫಿಂದ ರಿಡ್ಜಸ್ ಎಲ್ಲ ತಕೊಂಡು one by one by one by tile ತೆಗಿಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ದು ಇಂಟರ್ಲಾಕಿಂಗ್ ಟೈಲ್.
ಓಕೆ
ಅದರಿಂದ ಇದರಲ್ಲಿ ಅಷ್ಟು ಸುಲಭವಾಗಿ ನಿಮ್ಗೆ ಕಳ್ತನ ಮಾಡೋಕೆ ಸಾಧ್ಯ ಇಲ್ಲ ಸರ್.
ಓಕೆ, ಸೊ ಡ್ಯಾಮೇಜಸ್ ಆಗಲ್ಲ ಅಂತೀರಾ ಹಾಕಿದ್ರೆ?
ಇಲ್ಲ ಸರ್, ಡ್ಯಾಮೇಜಸ್ ಖಂಡಿತ ಇಲ್ಲ.
ಓಕೆ.
ಯಾಕಂದ್ರೆ ನಮ್ಮದು ಸ್ಟ್ರಾಂಗ್ ಇದೆ.
ಹ್ಞೂ ಹ್ಞೂ
ಆಲ್ರೆಡಿ ನಾನು ನಿಮಗೆ ಲಾಸ್ಟ್ ಟೈಮ್ ಅಲ್ಲಿ ಮೈಸೂರಲ್ಲಿ ವಿಡಿಯೋಲಿ ತೋರಿಸಾಗಿ ಕೆಳಗಡೆ ಬಿಸಾಡಿ ತೋರಿಸಿದ್ದೇನೆ, ಹತ್ತಿ ತೋರಿಸಿದ್ದೇನೆ.
ಹ್ಞೂ
ನೂರ ಎರಡು ಕೆ ಜಿ ಅವರೇ ಕಸ್ಟಮರ್ ಹೇಳಿದಾಗೆ ನೂರ ಅವರು ಹತ್ತಿ ನೋಡಿ ಎಲ್ಲ ಚೆಕ್ ಮಾಡೇ ತಗೊಂಡಿರೋ ಸರ್. ಸ್ಟ್ರಾಂಗ್ ಇದೆ ನಮ್ಮ ಟೈಮ್, ಹೊಡಿಯಲ್ಲ
ಓಕೆ, ಸೊ ಹೇಗೆ ಪರ್ಚೇಸ್ ಮಾಡೋದು? ಈಗ ಕರ್ನಾಟಕದಾದ್ಯಂತ ನೀವು ಡೆಲಿವರಿ ಕೊಡ್ತೀವಿ, ವರ್ಕ್ ಮಾಡ್ತೀವಿ ಅಂತ ಹೇಳಿದ್ರಿ, ಹೇಗೆ ನಿಮ್ಮಲ್ಲಿ ಪರ್ಚೇಸ್ ಮಾಡೋದು?
ಸರ್. ಈಗ ನಮ್ಮಲ್ಲಿ actually corporate numbers, office numbers ಎಲ್ಲ ನಾವು ಆಲ್ರೆಡಿ ಯೂಟ್ಯೂಬಲ್ಲಿ ನಮ್ಮ ಇದರಲ್ಲಿ ನಿಮಗೆ ಸೈಟಲ್ಲಿ ಅವೈಲಬಿಲಿಟಿ ಇದೆ, ಅದರಲ್ಲಿ ನಂಬರ್ಸ್ ಇದೆ. ಅದ್ರಲ್ಲಿ ನಂಬರ್ ಕಾಂಟ್ಯಾಕ್ಟ್ ಮಾಡುವಾಗ ಕರ್ನಾಟಕದವ್ರದ್ದು ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ನಾನೀಗ ನಮ್ಮದು ನಂಬರು ನಮ್ಮ ಟೆಲಿಕಾಲರ್ಸ್ ಎಲ್ಲ ಕೊಡ್ತಾರೆ. ಸೊ ನಾವು ಕಸ್ಟಮರ್ಗೆ ಇಮಿಡಿಯೇಟ್ ಫೋನ್ ಮಾಡ್ತೇವೆ, ಅವ್ರು ಎಲ್ಲಿ ಇರ್ತಾರೆ ಅವ್ರ ಅಡ್ರೆಸ್ಗೆ ನಾವು ಈಗ ಕಸ್ಟಮರ್ ಹೇಳಿದಾಗೆ we are L ಕೊಡ್ತೀವಿ.
ಹ್ಞೂ
ಸಮ್ಟೈಮ್ಸ್ we are direct ವೆಹಿಕಲಲ್ಲೇ ಬಂದು ಅವ್ರ ಸ್ಪಾಟಿಗೆ ಡೆಲಿವರಿ ಕೊಡ್ತೀವಿ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಚಾರ್ಜಸ್ ಏನು ನಾವು ಮಾಡೋದಿಲ್ಲ, ಆಲ್ರೆಡಿ ನಾವು ಅವ್ರಿಗೆ ಹೇಳಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನಿಮಗೆ ಮೆಟೀರಿಯಲ್ ತೊಗೊಳಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ಸರ್, ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದರೆ ತುಂಬ ಜನ ವೀಕ್ಷಕರು ಪ್ರೈಸ್ಗೆ ವೇಟ್ ಮಾಡ್ತಾ ಇರ್ತಾರೆ. ಸೊ ಏನು ಪ್ರೈಸಲ್ಲಿ ಅವೈಲೇಬಲ್ ಇದೆ?
ಹಾಂ ಹಾಂ ಸರ್, ಪ್ರೈಸ್ ಬಂದು ನಿಮಗೆ ಇನ್ಕ್ಲೂಡಿಂಗ್ ಕಸ್ಟಮರ್ ಡೆಲಿವರಿ ಪಾಯಿಂಟ್ಗೆ ನಾವು ನಾವು ಇದು ನೂರ ಹತ್ತು ರೂಪಾಯಿ ಹೇಳ್ತಾ ಇದ್ದೀವಿ, ಯಾವುದು ಮುಕ್ಕಾಲಡಿ ಟೈಲು.
ಓಕೆ.
ಮತ್ತು ಇನ್ನೊಂದು one by one after laying, what I am telling.
ಹ್ಞೂ ಹ್ಞೂ
Already ಕಸ್ಟಮರಿಗೆ ಗೊತ್ತು, ಒಂದಡಿ ಟೈಲು ಮುಖ ಮುಕ್ಕಾಲಡಿ ಕವರ್ ಆಗ್ತದೆ, ಒಂದೂವರೆ ಅಡಿ ಟೈಲು ಒಂದಡಿ ಕವರ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಒನ್ ಬೈ ಒನ್ನು ನೂರ ಎಪ್ಪತ್ತು ರೂಪಾಯಿ with G S T with customer delivery plus.
ಹ್ಞೂ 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 ಹ್ಞೂ
ಮತ್ತು ಇನ್ನು ಮುಕ್ಕಾಲಡಿದು ಬಂದು ನೂರ ಹತ್ತು ರೂಪಾಯಿ, ಅದು ಅಷ್ಟೇ customer delivery with G S T bill.
Okay.
Fabrication part ಬಂದಾಗ ಅದು ಡಿಫ್ರೆನ್ಸ್ ಆಗ್ತದೆ ಸರ್. ಯಾಕಂದರೆ ಕೆಲವು customer single way single slope ಕೇಳ್ತಾರೆ, ಟೂ ವೇ ಸ್ಲೋಪ್ ಕೇಳ್ತಾರೆ, ಪಿರಮಿಡ್ ಕೇಳ್ತಾರೆ. ಪಿರಮಿಡ್ ಅಂದ್ರೆ ಅದು ಕೇಸ್ ಟು ಕೇಸು ಡಿಪೆಂಡ್ ಆಗ್ತದೆ.
ಓಕೆ
ಸೊ ಅವರೇಜ್ ಒಂದು one seventy to two thirty rupees ಗಂಟ ಆಗ್ತದೆ sir fabrication part with including material ಮತ್ತು fabrication line.
Okay, so fabrication ಅಂದರೆ ಇನ್ಸ್ಟಾಲೇಷನ್ ಪಾರ್ಟ್ ಹೇಳ್ತಾ ಇದ್ರಲ್ವಾ, ಎಲ್ಲ ಸರಿ.
ಎಲ್ಲ ಎಲ್ಲ ಸರಿ ಸರ್. ಫ್ಯಾಬ್ರಿಕೇಶನ್ ಅಂತ ಬಂದಾಗ fabrication plus laying, finishing work sir, painting ಗೀಟಿಂಗ್ ಎಲ್ಲ ಇರ್ತದೆ.
ಹಾಂ ಹಾಂ ಹ್ಞೂ
ಒಂದು ಫಿನಿಶಿಂಗ್ ವರ್ಕ್ ಮಾಡುವಾಗ ನೂರ ಎಪ್ಪತ್ತರಿಂದ ಇನ್ನೂರ ಮೂವತ್ತು ರೂಪಾಯಿ ಗಂಟ ಆಗ್ತದೆ.
ಹ್ಞೂ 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 ಹ್ಞೂ
ಅದು depending upon the customer design selections.
Okay, so ಇವಾಗ ಆ, ಬೇಡಪ್ಪ ನಾವೇ ಮಾಡಿಸ್ಕೋತೀವಿ, ನಮ್ಮ ಊರಲ್ಲೇ ಫ್ಯಾಬ್ರಿಕೇಟರ್ಸ್ ಇದ್ದಾರೆ ಅಂತಂದರೆ ಸಪ್ಲೈ ಮಾಡಿಕೊಡ್ತೀರಾ?
ಖಂಡಿತ ನಾವು ಟೈಲ್ ಸಪ್ಲೈ ಮಾಡಿ ಕೊಡ್ತೇವೆ ಸರ್. ಅವರಿಗೆ ನಾವು ಐಡಿಯಾ ಕೊಡ್ತೇವೆ ಯಾವ ರೀತಿ ಮಾಡಬೇಕು ಅಂತ. ನಮ್ಮಲ್ಲೇ ಮಾಡಿಸಿ ಅಂತ ನಾವು ಬಲವಂತ ಇಲ್ಲ, ಅದು ಕಸ್ಟಮರ್ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇ ಫ್ಯಾಬ್ರಿಕೇಟರ್ ಇದ್ದರೆ ನಾವು ಅವ್ರಿಗೆ ಐಡಿಯಾ ಕೊಡ್ತೀವಿ ಯಾವ ರೀತಿ ಮಾಡಬೇಕಂತ, ಯಾವ ರೀತಿ ಎಷ್ಟು ಡಿಗ್ರಿ ಸ್ಲೋಪ್ ಇರಬೇಕು, ಮತ್ತು ಯಾವ ಯಾವ ಥರ ಲೇಯಿಂಗ್ ಮಾಡಬೇಕು, ಅದು ಪರ್ಲಿಂಗ್ ಡಿಸ್ಟೆನ್ಸ್ ಏನಿದೆ ಎಲ್ಲ ನಾವು ಅವ್ರಿಗೆ ಅಪ್ಡೇಟ್ ಮಾಡಿ ಕೊಡ್ತೇವೆ.
ಹ್ಞೂ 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 ಓಕೆ, ಇವಾಗ ಇಷ್ಟೊಂದು ಪ್ರೈಸ್ ಹೇಳಿದಾಗ ಖಂಡಿತವಾಗ್ಲೂ ಕಸ್ಟಮರ್ಸ್ಗೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತು ಅಂತ ಅಂದೇ ಅನಿಸುತ್ತೆ. ಸೊ ಏನಕ್ಕಾಗಿ ನೀವು ಇಷ್ಟೊಂದು ಪ್ರೈಸ್ ಕೊಡಬೇಕಂತ ದಯವಿಟ್ಟು ಇನ್ನೊಂದು ಸರಿ ಹೇಳ್ಬಿಡಿ ಸರ್, ರಿಪೀಟ್ ಮಾಡಿಬಿಡಿ ಸರ್.
ಓಕೆ ಸರ್, ಇದು ಪ್ರೈಸ್ ಪಾಯಿಂಟ್ ಒಂದೇ ಅಲ್ಲ ಸರ್, ಆ್ಯಕ್ಚುಲಿ ಇದು ಡ್ಯೂರಬಿಲಿಟಿ ಟೈಲ್ ಇದೆ, ನಿಮಗೆ ಸ್ಟ್ರಾಂಗ್ ಇದೆ, ನಿಮಗೆ ಒಡೆಯೋದಿಲ್ಲ.
ಹ್ಞೂ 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 ಹ್ಞೂ
ಮತ್ತು ನಿಮಗೆ ಯಾವ್ದು ನೀವು ಹೇಳಿದ್ರಲ್ಲ ಮಂಗಗಳೆಲ್ಲ ನೆಗೆದ್ರು ಒಡೆಯೋದಿಲ್ಲ, ನಾವೇ ಕೂಡ ಹತ್ತಿದ್ರು ಹೊಡಿತಾ ಇಲ್ಲ, ಸ್ಟ್ರಾಂಗ್ ಇದೆ, ಡ್ಯೂರಬಿಲಿಟಿ ಇದೆ.
ಹ್ಞೂ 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 ಹ್ಞೂ
ಮತ್ತು ನಿಮಗೆ ಪಾಚಿ ಕಟ್ಟೋದು ಝೀರೋ ಮೇಂಟೆನೆನ್ಸ್ ಇದೆ ಸರ್. ಹತ್ತು ವರ್ಷವರೆಗೆ ನಿಮ್ಗೆ ಯಾವುದೇ ರೀತಿ ಪದೇ ಪದೇ ಈಗ ಮಂಗಳೂರು ಟೈಲ್ಗೆ ನೀವು ಪೇಂಟ್ ಮಾಡ್ತಾ ಎರಡು ವರ್ಷ ಆದ ತಕ್ಷಣ ಕೋಟಿಂಗ್ ಮಾಡ್ತಿಲ್ಲ, ಆ ರೀತಿ ಎಲ್ಲ ಮಾಡೋ ಇಲ್ಲ. ನಮ್ಮದು ಹತ್ತು ವರ್ಷದವರೆಗೆ ಝೀರೋ ಮೇಂಟೆನೆನ್ಸ್ ಇದೆ.
ಹ್ಞೂ ಓಕೆ
ಹಾಗಾಗಿ ನೀವು ಒಂದು ಒಳ್ಳೆ ಡ್ಯೂರಬಿಲಿಟಿ ಪದಾರ್ಥ ನೋಡುವಾಗ ಒಂದು ಸ್ವಲ್ಪ ಪ್ರೈಸ್ ಪಾಯಿಂಟ್ ಕೂಡ ಜಾಸ್ತಿ ಆಗ್ತದೆ.
ಓಕೆ
ಬಟ್ ನಾವು ಬೇರೆ ಅದಕ್ಕೆಲ್ಲ ಕಂಪೇರಿಟಿವ್ ಮಾಡುವಾಗ ನಾವು ಕಾಂಪಿಟೇಟಿವ್ ಪ್ರೈಸ್ ಕೊಟ್ಟಿವಿ ಅನ್ನೋ ಅನ್ನೋ ಭಾವನೆ ನಮ್ಮಲ್ಲಿದೆ.
ಓಕೆ ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಮಾಹಿತಿ. ಗ್ರಾನೋ ಸಿರಾಮಿಕ್ಸ್ ಮತ್ತು ಏನು ನ್ಯಾನೋ ಸಿರಾಮಿಕ್ಸ್ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿ ಸಿಕ್ತು ಅನ್ಕೋತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ವೆಬ್ಸೈಟ್ ಲಿಂಕ್ನ ಕೊಟ್ಟಿರ್ತೀನಿ, ಅಲ್ಲಿ ನೀವು ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಆಮೇಲೆ ನಿಮಗೇನಾದರೂ ಇಲ್ಲಿ ಇಂಟ್ರೆಸ್ಟ್ ಇತ್ತು ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಗ್ರಾನೋ ಸಿರಾಮಿಕ್ಸ್ ಟೈಲ್ಸ್ಗಳನ್ನ ನೀವು ಸಹಿತ ಪರ್ಚೇಸ್ ಮಾಡಿ ನಿಮ್ಮ ಒಂದು ಮನೆಗಳಿಗೆ ನೀವು ರೂಫಿಂಗನ್ನು ಮಾಡಿಸ್ಕೊಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.